ತಾನು ಯಾಮೈ ದೇವ
ಆದಿಶಕ್ತಿ ರೇಣುಕಾದೇವಿ
ತಾನು ಯಾಮೈ ದೇವ
ಮಗನೇ ನಾಡೆಲ್ಲ ನೋಡಿನಿ ನಾನ,
ತಾನು ಯಾಮೈ ದೇವ
ರಾಮ ದೇಶ ಎಲ್ಲ ತಿರುಗಿನಿ ನಾನ,
ತಾನು ಯಾಮೈ ದೇವ
ಎಲ್ಲೇ ಮನಸ್ಸ ಒಪ್ಪ ಒಲದ
ತಾನು ಯಾಮೈ ದೇವ
ಜಗತ್ತಿನ ಭಗತರ ಬರತಾರೋ ಮಗನೇ,
ತಾನು ಯಾಮೈ
ಅಣ್ಣ ಕೈಲಿಂದ ಉಡಿ ತುಂಬಿ
ತಾನು ಯಾಮೈ
ಕನ್ನಗಿರಿಗೆ ಹೋಗುತ್ತಾರ.
ತಾನು ಯಾಮೈ ದೇವ
ಇಲ್ಲೇ ಮೂರ ಗವದ ಮ್ಯಾಲೆ
ತಾನು ಯಾಮೈ ದೇವ
ವಾಲಿ ಮೂಕ ಕನ್ನಯ್ಯ ಬಡವ,
ತಾನು ಯಾಮೈ ದೇವ
ಬಡವನ ಪರಶಿ ಬರವಲ್ದೋ ಮಗನೇ,
ತಾನು ಯಾಮೈ ದೇವ
ಬಡವನ ಮನೆಗೆ ಹೋಗ್ತೀನಿ ನಾನ,
ತಾನು ಯಾಮೈ
ರಾಮ ಜೋಗಾಡಿ ಬರ್ತೀನಿ ನಾನ.
ತಾನು ಯಾಮೈ
ಯವ್ವ ಕೇಳ್ತಾಯಿ ರೇಣುಕಾದೇವಿ,
ತಾನು ಯಾಮೈ ದೇವ
ಅವನಿಗೆ ಬಂದದ ಕೋಡಿ ಬಡತಾನ,
ತಾನು ಯಾಮೈ
ಜಗತ್ತದ ಬಡತನ ತಿರುವಾಗಿ ಇದ್ದಾರ,
ತಾನು ಯಾಮೈ
ಅವನ ಬಡತನ ಒಂದ್ ರೀತಿ ಐತೆ,
ತಾನು ಯಾಮೈ
ಅವನ ಬಳಿಗೆ ಹೋಗಲಿ ಬ್ಯಾಡ,
ತಾನು ಯಾಮೈ
ಮಾತ ಕೇಳಪ್ಪ ಪರಶುರಾಮ,
ತಾನು ಯಾಮೈ
ಅವನ ಮನಸ್ಸ ಹೆಂಗಾದೇನ,
ತಾನು ಯಾಮೈ
ಅವನ ಭಕ್ತಿ ಹೆಂಗಾದೇನ,
ತಾನು ಯಾಮೈ
ಮನಸ್ಸ ಶೋಧನೆ ಮಾಡಿ ಬರ್ತೀನಿ ನಾನ.
ತಾನು ಯಾಮೈ ದೇವ.
ಆದಿಶಕ್ತಿ ರೇಣುಕಾದೇವಿ ಏನಂತ ಹೇಳ್ತಾಳ?
ಆ
ಬಾರೋ ಪರಶುರಾಮ, ಜಗತ್ತೆಲ್ಲ ಓಡಾಡ್ತೀನಿ ನಾನು, ನಾನು ಜಗತ್ತೆಲ್ಲ ತಿರುಗಾಡ್ತೀನಿ, ಜಗತ್ತೇ ನಾಡದ ಪರಶೆಲ್ಲ ನನ್ನ ಗುಡಿಗೆ ಬರ್ತೈತಿ, ಹಣ್ಣ ಕಾಯಿಲಿಂದ ಉಡಿ ತುಂಬಿ ತಮ್ಮ ತಮ್ಮ ದೇಶಕ್ಕೆ ಹೊರಟು ಹೋಗ್ತಾರೆ.
ಹೌದು. ಆಹಾ. ಹೌದು. ಆಹಾ.
ಈ ನೀಲಕಂಚಿ ಪ್ಯಾಟಿ ಒಳಗ ವಾಲಿಮುಖ ಕನ್ನಯ್ಯ ಇದಾನ.
ಹೌದು.
ಆ ಕನ್ನಯ್ಯನ ನೋಡ್ಬೇಕಾದ್ರ ಪರಿಶಿ ನನ್ನ ಗುಡಿಗೆ ಬರವಲ್ದು. ಆ ಕನ್ನಯ್ಯನ ಮನೆಗೆ ಹೋಗಿ ನಾನು ಜೋಗಾಡಿ ಬರ್ತೀನಪ್ಪ ಅಂತ ಹೇಳಿದಳು.
ಆಹಾ. ಆಹಾ.
ಯವ್ವ ಆದಿಶಕ್ತಿ ರೇಣುಕ, ನೀನು ಒಲತ್ರ ಒಲಿಮಾಯಿ, ಒಲಿಲಿಕ್ಕರ ಇದಿಮಾಯಿ, ಆದಿಶಕ್ತಿ ನೀನು ದೊಡ್ಡಾಕ್ಯಮ್ಮ.
ಮಾಯಿ. ಆಹಾ.
ಅವನಿಗೆ ಐತಿ ಜಗತ್ತಿನ ಬಡತನ ಒಂದು ತಿರುವಾಗಿದ್ರ ಅವನ ಬಡತನ ಒಂದು ತಿರುವಾಗೈತಿ.
ಆ. ಆಹಾ.
ಆ ಬಡವನ ಹೊಲಕ್ಕೆ ಹೋಗಿ ನೀನು ಏನುಂಡು ಬರ್ತೇವ ಅಂತ ಹೇಳಿದ.
ಆಹಾ.
ಎಲ್ಲೋ ಪರಶುರಾಮ, ಅವನ ಭಕ್ತಿ ನಾನು ನೋಡ್ಬೇಕಾದ್ರೆ ನಾನು ಉಂಡೆನಂತ ಹೋಗಿಲ್ಲ, ಹುಟ್ಟೆನಂತ ಹೋಗಿಲ್ಲ.
ಆ ಶಬಾಷ್.
ಅವನ ಮನುಷ್ಯ ಹೆಂಗೈತೋ, ಮಾತು ಹೆಂಗೈತೋ, ಒಂದು ಲೆಕ್ಕ ಹೆಂಗೈತೋ, ನಾನು ಶೋಧನೆ ಮಾಡಿ ಬರ್ತೀನಪ್ಪ ಅಂತ ಹೇಳಿದಳು.
ಆ ಆ
ಯವ್ವ ನಿನ್ನ ಮನಸ್ಸಮ್ಮ ಹೋಗಿ ಬಾ ಅಂತ ಹೇಳಿದ. ಆದಿಶಕ್ತಿ ರೇಣುಕಗಂತನ ಯವ್ವ ತಾಯಿ ಹಡದಮ್ಮ, ಆ ಕನ್ನಯ್ಯನ ವರ್ತಮಾನ ಅಂದ್ರ ಹಿರಿಯರ ಚಾಕರಿ ಒಳಗ ಏಳು ಕುರಿಗೆ ಹೊಲ ಐತೆ ಅವನಿಗೆ.
ಆಹಾ ಶಬಾಷ್.
ಏಳು ಕುರಿಗೆ ಹೊಲ ಬಿತ್ತು ಹಂಗ ಬರ್ಲಿಕ್ಕ ಅಗಸಿಗೆ ಅಡ್ಡ ಬಿದ್ದು ಇಡೀ ಮನೆ ಬೀಜವನ್ನ ಎತ್ತಾನ ಮಂದಿಗೆ.
ಆ ನೋಡಪ್ಪ.
ಬೀಜವನ್ನು ಎತ್ತಿ ಹುಲಿ ಕಡೆಗೆ ಮಕ ಮಾಡಿ ಕುರಿಗೆವನ್ನು ಸಾಗಿಸ್ತಾನ.
ಆಹಾ
ನಾಲ್ಕು ಗಂಟೆ ದಿವಸದಲ್ಲಿ ಜಗತ್ತದ ಹೊಲಗಳು ಗೇಣು ತೋಟಿಗೆ ನಾಟಿಗೆ ಬಂದ್ರ ಬಡವನ ಹೊಲದಾಗ ಕರಜಿಗೆ ಮಳಮಂಡಿ ಬೆಳೀತದ ದೇವಿ.
ಏ ಆಹಾ
ಕರಜಿಗೆ ಮಳಮಂಡಿ ಬೆಳೀತದ, ಅವನ ಹೊಲದಲ್ಲಿ ಏನು ಬೆಳೆಗಿಲ್ಲಮ್ಮ, ಯಾಕೆ ಹೋಗುತ್ತೆ ಅಂತ ಹೇಳಿದ.
ಬೆಳಿತೈತೆ. ಆಹಾ
ಮಗನೇ ಕರಜಿಗೆ ಮಳಮಂಡಿ ಬೆಳಿಲಪ್ಪ, ಅವನ ಮನುಷ್ಯ ಹಂಗೈತೋ ನಾನು ಶೋಧನೆ ಮಾಡಿ ಬರ್ತಂದಳು.
ಆಹಾ ಆಹಾ
ಆದಿಶಕ್ತಿ ರೇಣುಕ ದೇವಿ ರೂಪ ತಾಳ್ಬೇಕಾದ್ರ ದೇವಿ ಆಗ್ಯಾಳ ಮುಪ್ಪನ ಜೋಗಿ,
ಜೋಗಿ ರಘುರಾಮ ದಾಜಿ ರಜೀಗ
ದೇವಿ ಆಗ್ಯಾಳ ಮುಪ್ಪನ ಜೋಗಿ,
ರಘುರಾಮ ದಾಜಿ ರಜೀಗ ಶಾಲೆ ರಘುರಾಮ ದಾಜಿ ರಜಿ
ದೇವಿ ಹುಟ್ಟಾಳ ಬಿಳೆಯ ಶಾಲೆ, ದೇವಿ ತೊಟ್ಟಾಳ ಬಿಳೆಯ ಕುಬಸ,
ರಘುರಾಮ ದಾಜಿ ರಜಿ
ಬೆಳ್ಳಿಯ ಪಾದ ಬಂಗಾರ ಪಾದ,
ರಘುರಾಮ ದಾಜಿ ರಜಿ
ದೇವಿ ಕೊರಳಲ್ಲೇ ಕಟ್ಟುತ್ತಾಳ,
ರಘುರಾಮ ದಾಜಿ ರಜಿ
ಮಣೆಯ ತುಂಬ ಭಂಡಾರ ತರಸೆ,
ರಘುರಾಮ ದಾಜಿ
ಕೊಳ್ಳ ತುಂಬ ಕೌಡಿಯ ಸಾರ,
ಸಾರ ರಘುರಾಮ ದಾಜಿ ರಜಿ
ಮಾರ್ಮಾರ ಜಡಿಗೋಳ ಬಿಟ್ಟಾಳ ದೇವೆ,
ರಘುರಾಮ ದಾಜಿ ರಜಿ
ಮಾರ್ಮಾರ ಜಡಿಗೋಳ ಬಿಟ್ಟಾಳ ದೇವೆ,
ರಘುರಾಮ ದಾಜಿ ರಜಿ
ಎಡಗೈಯಾಗ ಹಡ್ಲಿಗೆ ಇಡದ,
ರಘುರಾಮ ದಾಜಿ ರಜಿ
ಬಲಗೈಯಾಗ ಡ್ಯೂಟಿಯ ಕೋಲ,
ರಘುರಾಮ ದಾಜಿ ರಜಿ
ಹಿರಿಯ ಜಗ ಹೊತ್ತಾಳ ದೇವೆ,
ರಘುರಾಮ ದಾಜಿ ರಜಿ
ತಯ್ಯಾರ ಹಾಗೆ ನಿಂತಾಳ ದೇವೆ.
ರಘುರಾಮ ದಾಜಿ ರಜಿ.
ದೇವಿ ಮುಪ್ಪಾನ ಮುದುಕಿ ಜೋಗಮ್ಮನಾದಳು.
ಆಹಾ
ದೇವಿ ಹುಟ್ಟಾಳ ಬಿಳಿ ಶಾಲಿ, ದೇವಿ ತೊಟ್ಟಾಳ ಬಿಳಿ ಕುಬಸ, ಬೆಳ್ಳಿ ಪಾದ ಬಂಗಾರ ಪಾದ ಕೊರಳಲ್ಲೇ ಹಾಕಿದಳು.
ಆಹಾ ವಾ
ಹಣೆ ತುಂಬ ಭಂಡಾರ ಧರಿಸಿದಳು, ಕೊಳ್ಳು ತುಂಬ ಕೌಡಿ ಸರ ಹಾಕಿದಳು.
ಆಹಾ ಹೌದು.
ಮಾರು ಮಾರು ಜಡಿ ಬೆನ್ನಿಗೆ ಬಿಟ್ಲು, ಕಂಡಗಟ್ಟು ಕ್ವಾರಿ ಮಿಶಿ ಜಡಿ ಒಳಗಿಟ್ಲು.
ಹ
ಆದಿಶಕ್ತಿ ರೇಣುಕ ಹಿರಿಜಗ ತಲೆ ಮೇಲೆ ಹೊತ್ತಳು.
ಆಹಾ
ಡ್ಯೂಟಿ ಕೋಲ ಕೈಯಾಗಿ ಹಿಡ್ಕೊಂಡು ವಜ್ರದ ರಥವನ್ನು ಮಾಡಿ ಆ ರಥದಲ್ಲಿ ಕುಂತಳು ಆದಿಶಕ್ತಿ ರೇಣುಕಾದೇವಿ.
ಆ ಹೌದು.
ಬಡವನ ಹೊಲಕ ಹೊಂಟ್ಲಪ್ಪ ದೇವಿ.
ಏ ಆ ಆ
ಬಡವನ ಹೊಲಕ ಬಂದಳು. ಕಟಿ ಕಟಿ ಮಧ್ಯಾಹ್ನದಲ್ಲಿ.
ಆ ಬಡವ ಕನ್ನಯ್ಯ ಬಿಸಿಲು ಟೋಕಾಶಿ ಬಡಿತದ, ಅಣ್ಣತ್ತಿ ಉರ್ಲಿಕ್ಕಾಗ್ಯದ.
ಹೌದು. ಹೌದು.
ಹೊಲದಲ್ಲಿ ಕರಿಕೆವನ್ನ ಕೆತ್ತಲಿಕತ್ತನ. ಅವನ ಹೆಂಗ ಕರಿಕೆ ಕೆತ್ತಕತ್ತನ, ಜಗತ್ತದ ಬಡತನ ಒಂದ ತಿರುವಾಗಿದ್ದರ ನನ್ನ ಬಡತನ ಒಂದು ತಿರುವಾಗೈತಲ್ಲ.
ಆಹಾ. ಹೌದು. ಆಹಾ.
ಪರಮಾತ್ಮ ಎಂತ ಕಷ್ಟ ನನಗ ತಂದಿ, ಎಂತ ವನವಾಸ ನನಗ ತಂದಿ ಅಂತೇಳಿ ಅವನು ಕಣ್ಣೀರನ್ನೇ ಕಪಾಳಕ ಇಳಿಸಿಕೊಂಡು ಆ ಕರಿಕೆ ಹುಲ್ಲವನ್ನು ಕೆತ್ತಕತ್ತಾನೆ.
ಹೌದು. ಹೌದು. ಹಾ.
ಆದಿಶಕ್ತಿ ರೇಣುಕ ಆ ಬಡವನ ಬೆನ್ನಿಂದ ಬಂದಳು.
ಹೌದು.
ಎಕ್ಕಲಿಗೆ ಜೋಗುವ
ವಾ ಶಿವ ಶಿವ ಕನ್ನಯ್ಯ
ಜೋಗ ನೀಡಪ್ಪ ಕನ್ನಯ್ಯ,
ಅರುವಾರಗನ್ನಯ್ಯ ದೇವ ಶಿವ ತಾನಯ ದೇವ.
ಎಕ್ಕಲಿಗೆ ಜೋಗವ ಜೋಗ ನೀಡಪ್ಪ ಕನ್ನಯ್ಯ ಅಂದಳು. ಆ ಕನ್ನಯ್ಯ ಅಂತನ ಇಲ್ಲಿಗೆ ಹನ್ನೆರಡು ವರ್ಷ ಆಗಿತ್ತು.
ರಾತ್ರಿ ಫೋನ್
ಹಾ.
ಹಕಾರಿ ಬಿಕಾರಿ ಜೋಗಿ ಜಂಗಮ ಯಾರು ನನ್ನ ಮನೆಗೆ ಬಂದಿದ್ದಿಲ್ಲ. ಇವನಿಗೆ ಕೆಟ್ಟ ಬಡತನ ಐತಿ, ಹನ್ನೆರಡು ವರ್ಷ ಆಗಿದೆ ಇವನಿಗೆ ಬಡತನ ಬಂದೈತಿ.
ಆಹಾ.
ಇವನು ಮನೆಗೆ ಹೋದ್ರೆ ಇವನೇನು ದಾನ ಮಾಡ್ತಾನ ಅಂತೇಳಿ ಜಗತ್ತದ ಮಂದಿ ಯಾರೂ ಬರ್ತಿದ್ದಿಲ್ಲ.
ಹೌದು.
ಇವತ್ತು ಯಾರೋ ದೇವಿ ಶಬ್ದ ಬರಾಕತೈತಿ, ನಾನು ಒಳ್ಳೆ ನೋಡ್ಬೇಕಂತೇಳಿ ಆ ಕನ್ನಯ್ಯ ಒಳ್ಳೆ ನೋಡಿಕೊಂಡ.
ಹಾ.
ಆದಿಶಕ್ತಿ ರೇಣುಕ ದಗ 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 ಉರ್ಲಿಕತ್ತಾಳೆ,
ಹೌದು.
ದಗ ದಗ ಉರ್ಲಿಕತ್ತಾಳೆ ಆದಿಶಕ್ತಿ ರೇಣುಕಗ.
ಆಹಾ. ಆಹಾ.
ಆಹ ಕನ್ನಯ್ಯ ಅಂತಾನ, ಯಾಕ ಬಂದೆವ ಬಡವನ ಮನೆಗೆ ನೀನ,
ಬಡವನ ವನಕ ನೇನ ದೇವರನೇ ಮಾದೇವ ದೇವ
ಯಾಕೆ ಬಂದೆವ ಬಡವನ ಹೊಲಕ,
ವನಕ ನೇನ ದೇವರನೇ ಮಾದೇವ ದೇವ ಜ್ವಾಳ ಇಲ್ಲ ನನಗ
ನೀಡೇನಂದರ ಜ್ವಾಳ ಇಲ್ಲ ತಾಯಿ,
ದೇವರನೇ ಮಾದೇವ ಬರವ
ಕೊಟ್ಟೇನಂದರ ದುಡ್ಡ ಇಲ್ಲ ನನಗ,
ಇಲ್ಲ ನನಗ ದೇವರನೇ ಮಾದೇವ ಬರವ
ಉಣಿಸೇನಂದರ ಅನ್ನ ಇಲ್ಲ ದೇವಿಯ,
ಎಲ್ಲ ತಾಯೇ ದೇವರನೇ ಮಾದೇವ ಬರವ
ನನಗೆ ಕೊಟ್ಟಿದೆ ಕೊಡಿಯ ಬಡತನ ತಾಯಿ,
ಬಡತನ ತಾಯೇ ಅರುವರಗೆಂದು ದೇವ ಬರವ ಮಡ್ಲವ ನಿನಗ ನಾನ ಅರುವರಗೆಂದು ದೇವ ಬರವ
ಯವ್ವ ಏನ ದಾನ ಮಾಡ್ಲವ್ವ ನಿನಗ ನಾನ, ಹೋಗಂಬ ಶಬ್ದ ಬರವಲ್ದ ನನಗ ನನಗ,
ನನಗ ತಾಯೇ ದೇವರನೇ ಮಾದೇವ ಬರವ ಬರ್ತಾದವ್ವ ತಾಯೇ ಶಿವಹರ ಎನ್ನಯ್ಯ ದೇವ ಬರವ
ಬೇಡ್ತನಂಬ ಶಬ್ದ ಬರ್ತೈತವ್ವ ದೇವಿ, ಕರ್ಕಿ ಕೆತ್ತಿ ಇಟ್ಟಿನಿ ನಾನ ನಾನ,
ತಾಯೇ ಅರುವಾರ ಎನ್ನಯ್ಯ ದೇವ ಪರಮ ಮಾಡ್ತೀನಿ ನಿನಗ ತಾಯೇ.
ಕರ್ಕೆ ದಾನ ಮಾಡೋದಿಯೇನೇ ನಿನಗ,
ಅರುವಾರ ಎನ್ನಯ್ಯ ದೇವ
ಕರ್ಕಿ ತೋಗಂಡು ಹೋಗವ ದೇವಿ ನೀನ.
ವೇಣಿಯನ ಅರುವಾರ ಎನ್ನಯ್ಯ ದೇವ ಪರಮ
ಮಂದೆ ಮಾನವರ ಶೆರವಳ್ರ ನನಗ
ತಾಯೇ. ಅರುವಾರ ಎನ್ನಯ್ಯ ದೇವ
ನನ್ನ ಬಡತನ ಬಂದ ರೀತಿಯ ತಾಯೇ,
ತಿರುವಾಗಿದ್ದೆ ತಾಯೇ. ಅರುವಾರ ಎನ್ನಯ್ಯ ದೇವ ಪರಮ
ಅವನ ಕಣ್ಣ ನೀರ ಚೆಲ್ಲೋ ದಾನ
ನಾ ಪಡವ ಅರುವಾರ ಎನ್ನಯ್ಯ ದೇವ.
ಬಾರಿ ತಾಯಿ ಆಡದ ಮಾತಾ ಆದಿಶಕ್ತಿ ರೇಣುಕಾ ದೇವಿ. ಯವ್ವ ಜಗತ್ತದ ಬಡತನ ಒಂದು ತಿರುವಾಗಿದ್ರೆ ಯವ್ವ ನನ್ನ ಬಡತನ ಒಂದು ತಿರುವಾಗಿ ಐತೆ ತಾಯಿ.
ಹೌದು. ಆಹಾ.
ನೇಡನಂದ್ರ ಜ್ವಾಳಿಲ್ಲ, ಉಣಿಸನಂದ್ರ ಮುದ್ದೆ ಬಾನಿಲ್ಲ, ಕೊಟ್ಟು ಕಳಿಸೇನಂದ್ರ ಐದನ್ ರೊಕ್ಕ ಇಲ್ಲ.
ವಾ. ಹೌದು.
ನಿನಗೇನು ದಾನ ಮಾಡ್ಲಮ್ಮ, ನನ್ನ ಕೈಲಿ ಆಗವಲ್ದು. ನನಗೆ ಜಗತ್ತದ ಬಡತನ ಒಂದು ತಿರುವಾಗಿದ್ದರೆ ನನ್ನ ಬಡತನ ಒಂದು ತಿರುವಾಗೈತಿ.
ಆಹಾ.
ಯವ್ವ ನನಗೆ ಮಂದಿ ಮಾನವರು ಸೇರುವಳ್ರು, ಊರಾಗ ಮಂದಿ ಮಕ್ಕಳು ಸೇರುವಳ್ರು.
ಹೌದು.
ನನಗೆ ಏಳು ಮಂದಿ ಹೆಣ್ಣು ಮಕ್ಕಳು, ಏಳು ಮಂದಿ ಗಂಡಸು ಮಕ್ಕಳು ಮಕ್ಕಳೇ ಇದ್ದಾರೆ.
ಆಹಾ.
ಮಕ್ಕಳಿಗೆ ನಾನು ಮದುವೆ ಮಾಡ್ಬೇಕೆಂಬುದು ಇಲ್ಲ, ನಾನು ಎತ್ತು ತಂದು ಎತ್ತು ಬಾಳೆ ಮಾಡ್ಬೇಕಂದ್ರೆ ಇಲ್ಲ. ಈ ಹೊಲದಲ್ಲಿ ಬೆಳೆ ಕಾಣವಲ್ದು.
ಹಾ.
ಯವ್ವ ನಿನ್ನ ಹೆಸರ ಮೇಲೆ ನಾನು ಬಿತ್ತಿ ಬಿಟ್ಟೀನಿ.
ಹೌದು.
ಕರಜಿಗೆ ಮೊಳಮಂಡಿ ಬೆಳೆದೈತಿ, ಮೊಳಕಾಲ ಮಟ್ಟ ಹುಲ್ಲು ಬೆಳೆದೈತಿ.
ಬರ್ದೈತೆ. ಶಬಾಷ್.
ಯವ್ವ ನಿನಗೆ ನಾನು ಹೋಗಂಬ ಶಬ್ದ ನನ್ನ ಬಾಯಿಗೆ ಬರವಲ್ದು, ನೇರ್ತ್ ನಮ್ಮ ಶಬ್ದನೇ ಬಾಯಿಗೆ ಬರಕತ್ತದ.
ಹಾ.
ಈ ಕರ್ಕಿದಿ ಕೆತ್ತಿಟ್ಟಿನಮ್ಮ, ಕರ್ಕಿ ದಾನ ಮಾಡ್ತೀನಿ ಒಯ್ಯಮ್ಮ ಅಂತ ಹೇಳಿದ.
ಆ.
ಬರೋ ಮಗನೇ, ನಿನ್ನ ಕರ್ಕಿ ನಾನು ಒಯ್ಯಾಕ ನನಗ ಗುಡಿ ಮುಂದೆ ನಾನು ಆನಿ ಒಂಟಿಗಳು ಸಾಕಿಲ್ಲ, ನಾನು ಒಯ್ದ ಹಾಕಕ ನಾನೇನು ಬೇಡಕತ್ತೀನಿ ನಿನ್ನ ಹೊಲದಲ್ಲಿ ಐದು ಶೀತಿನ ತೆನಿ, ಐದು ಕಡ್ಲಿ ಗಿಡ, ಐದು ಸೌತೆ ಹಣ್ಣು ನನಗೆ ತಂದು ಕೊಡಪ್ಪ, ನಾನು ಊಟ ಮಾಡಿ ಆಶೀರ್ವಾದ ಕೊಟ್ಟು ಹೋಗ್ತಂದಳು.
ಸಾಕಿಲ್ಲ. ಹಾ. ಶಬಾಷ್. ಹಾ. ಆ.
ಅಲ್ಲವ ದೇವಿ, ಈ ಏಳು ಕುರಿಗೆ ಹೊಲ ಸವನಾಗಿ ಬಿತ್ತಿಬಿಟ್ಟಿನಿ ನಾನು. ನಿನ್ನ ಕಣ್ಣಿಗೆ ಕಂಡ್ರೆ ನೀನು ಊಟ ಮಾಡಿ ಹೋಗ್ಬಿಡವ ಅಂತ ಹೇಳಿದ.
ಆ.
ಆಗಲಪ್ಪ ಮಗನೇ, ನೀನು ಮತ್ತೆ ಎಲ್ಲಂತಿದಿ, ನಾನು ಕಟ್ಟಿ ಮಧ್ಯಾಹ್ನ ಬಿಸಿಲಲ್ಲಿ ಬಂದ್ಬಿಟ್ಟಿನಿ, ಬಿಸಿಲು ಟೋಕಾಶಿ ಬಡ್ಲಿಕತ್ತದ, ಅಣ್ಣತ್ತಿ ಸುಡ್ಲಿಕ್ಕಾಗ್ಯದ, ನನ್ನ ಗಂಟ್ಲ ಸರಗಳು ಒಣಗೋಗಿ ಬಿಟ್ಟವ, ನನ್ನ ಪಾದ ಸ್ವ ಉರ್ಲಿಕತ್ತವ, ನೀರು ದಾಮ ಆಗ್ಯದಪ್ಪ, ಸ್ವಲ್ಪ ನೀರನ್ನು ತಂದು ಕುಡಿಸಪ್ಪ ಅಂದಳು.
ಶಬಾಷ್. ಆಹಾ. ಹೌದು. ಹಾ. ಹಾ.
ಕನ್ನಯ್ಯ ಗಾಬರಿ ಆದ, ಏನಪ್ಪ ಇದು ಪರೀಕ್ಷೆ ಕಾಲಕ್ಕೆ ಬಂತಿದು, ಆದಿಶಕ್ತಿ ಇದು ಪರೀಕ್ಷೆ ಮಾಡಕತ್ತಾಳ.
ಹೌದು. ಬಂತು. ಹಾ.
ಯವ್ವ ತಾಯಿ, ನಾನು ಒಂದು ಕೂಡ ನೀರು ತಂದ್ರೆ ಮೂರು ದಿವಸ ಮಾಡ್ತೀನಿ, ಅರ್ಧ ಕುಡ್ತೀನಿ, ಅರ್ಧ ಎಂಜಲ ಇದಾವ, ಎಂಜಲ್ ನೀರು ಜೋಗಮ್ರ ಕುಲಕ್ಕೆ ಹಾಕ್ಬಾರ್ದು.
ಶಬಾಷ್. ಹಾ. ಹೌದು.
ನಾನು ಇಲ್ಲೇ ಕುಂದ್ರಮ್ಮ, ಇಲ್ಲಿ ಸನ್ಯಾಕ್ ಒಂದು ಹಳ್ಳ ಐತೆ, ಆ ಹಳ್ಳಕ್ಕೆ ಹೋಗಿ ನೀರು ತರ್ತನಂದ.
ಆ.
ಆಗಲಿ ಮಗನೇ ಹೋಗಿ ತಗೊಂಬಾರಪ್ಪ ಅಂತ ಹೇಳಿದ್ರು. ಆ ನೀರು ಹೊಲ್ದಾಗ ಚೆಲ್ಲಿದಳು.
ಆಹಾ.
ಚೆಲ್ಲಿ ಗಾಚಿ ಕನ್ನಯ್ಯಗೆ ಅಂತಾಳೆ, ಯಪ್ಪ ಕನ್ನಯ್ಯ, ನೀನು ಹೊಲ್ದಾಗ ಹೋಗ್ತಿದಿ, ನೀನು ಕೂನ ಏನಾರು ಕೊಟ್ಟು ಹೋಗಪ್ಪ ನನಗಂದಳು.
ಹೌದು. ಆ.
ಯವ್ವ ನಾನೇನು ಕೊಡ್ಲೇವ ನಿನಗೆ, ಬಂಗಾರ ತೋಡಿಲ್ಲ, ಬಂಗಾರ ಕಡಗಿಲ್ಲ, ನನ್ನ ಹತ್ರ ಒಂದು ದೂದಿ ಗಂಟೆ ಐತಿ, ಒಂದು ಚಕಿಮಿಕಿ ಚೀಲ ಐತಿ, ಒಂದು ಬಾಯಿ ಬಡಗ ಐತಿ, ಮುಷಿ ಐತಿ, ಇಷ್ಟು ಬಿಟ್ಟ ಮೇಲೆ ಏನಿಲ್ಲ ಮಂದ.
ಹೌದು. ಕೊಡಗ ಇಲ್ಲ. ಹೌದು. ಬಾಕಿ ಅಷ್ಟೇ.
ಆಯ್ತು ಮಗನೇ, ಅವು ಮೂರು ಕೊಡಂದಳು.
ಹೌದು.
ಯವ್ವ ಇವೇನು ಎತ್ತಲಾರ್ದವಲ್ಲ ಇಳಿಸಲಾರ್ದವಲ್ಲ, ಸಣ್ಣ ಗಂಟೆ ಐತಿ ತಗೊಂಬ ಅಂತಂದ.
ಹೌದು. ಆಹಾ.
ಮಗನೇ ಹೊಲ್ದಾಗ ಬನ್ನಿ ಗಿಡ ಐತಿ ನಡ ಹೊಲ್ದಾಗ, ಆ ಬನ್ನಿ ಗಿಡಕ್ಕೆ ಮೂರು ಕಚ್ಚ ಹಾಕಪ್ಪ ಅಂದಳು. ಆ ಬಾಯಿ ಬಡಗ ತಗೊಂಡು ಮೂರು ಕಚ್ಚ ಹಾಕಿದಳು.
ಆಹಾ. ಹೌದು.
ಹಾಕಿದಗಳಿಗೆ ಕನ್ನಯ್ಯ ಆ ದೇವಿಗೆ ಕೊಟ್ಟ ಎಲ್ಲ ಹೆಗಲಿಗೆ ಕೊಡ ತಗೊಂಡು ಅವನ ಹಳ್ಳಕ್ಕೆ ನಡೆದಾನ,
ಹೌದು. ನಡೆದಾನ ರಘುರಾಮ ದಾಜೀರ ಜೀರ ನಡೆದಾನ.
ಅವನ ಹಳ್ಳಕ್ಕೆ ನಡೆದಾನ,
ಕೋಲು ಚಿನ್ನದ ಕೋಲ
ಹೊಲ್ಲದ ದೋಣತಿಯ ನಡೆದಾನ,
ತಾನು ಎಣ್ಣೆಯ ದೇವ.
ಅವನ ಹೊಲದಲ್ಲಿ ಬೆರೆತಾನ,
ನಡೆದಾನ ತಾನು ಎಣ್ಣೆಯ ದೇವ.
ಸಂಬ ಹಳದಾಗ ಇಳದಾನ, ಹಳ್ಳ ಎಲ್ಲ ತಿರುಗಾಡತಾನ,
ಇಳದಾನ ತಾನು ಎಣ್ಣೆಯ ದೇವ. ತಾನ ಕೋಲು ಚಿನ್ನದ ಕೋಲ ಸಿಗಾವಲವೋ ತಾನು ಎಣ್ಣೆಯ ದೇವ.
ಅವನಿಗೆ ನೀರ ಸಿಗಾವಲವೋ, ಅವನಿಗೆ ನೀರ ಸಿಗಾವಲವೋ.
ತಾನು ಎಣ್ಣೆಯ ದೇವ.
ಕನ್ನಯ್ಯ ಹೊಲದಲ್ಲಿ ಬಿಟ್ಟು ಆ ಹಳದಲ್ಲಿ ಬಂದ.
ಆ.
ಹಳ್ಳೆಲ್ಲ ಓಡಾಡ್ತಾನ, ಹಳದಾಗ ನೀರು ಸಿಗೋಲು. ಅವನು ಹನ್ನೆರಡು ವರ್ಷ ಆಗಿತ್ತು ಸ್ನಾನ ಮಾಡಿದ್ದಿಲ್ಲ.
ಹೌದು.
ಅವತ್ತು ಹರಕಂದ ಕಂಬಳಿ ಹಾಕೊಂಡು ಎಡಕಿನ ಮೇಲೆ ಆ ಕೊಡ ತಗೊಂಡು ಹಳದಲ್ಲಿ ಹೋಗ್ಯಾನ.
ಆಹಾ.
ಆದಿಶಕ್ತಿ ರೇಣುಕ ಗರ್ವಾಯ್ತು.
ಹೌದು.
ಆದಿಶಕ್ತಿ ರೇಣುಕ ಏನಂತಾಳ, ಈ ಬಡವನ್ ತಲೆ ಭಕ್ತಿ ಐತಿ, ಬಡವನ್ ತಲೆ ನೀತಿ ಐತಿ, ಬಡವನ್ ತಲೆ ಸತ್ಯ ಐತಿ, ಇವನು ದಾನ ಮಾಡ್ಬೇಕಂಬುದು ಇವನು ಮನುಷ್ಯನಾಗೈತೆ, ಇವನು ಹೊಲ ನಾನು ಬೆಳೆಸಬೇಕು, ಹೊಲ ಬೆಳೆಸಿ ಇವನು ಹೊಲದಾಗ ಐದು ಶೀತನ ತೆನ್ನಿ ನಾನು ಊಟ ಮಾಡಿ ಹೋಗ್ಬೇಕಂತೇಳಿ, ಎಲೇ ಇದು ಮಹಾತ್ಮ ಯಾಕೆ ಸೇರಿದೆ ಬಡವನ ಹೊಲ ಬಾ ಬೈಲಿಗಂದಳು.
ಏನಂತಾಳ? ನೀತೈತೆ. ಹೌದು. ಆಹಾ. ಹಾ. ಹೌದು. ಶಬಾಷ್.
ಸರ್ವಲೋಕದ ಇದು ಮಹಾತ್ಮ ಬಂದು ದೇವಿ ಪಾದಕ್ಕೆ ಬಿದ್ದಳು.
ಆಹಾ.
ಇವತ್ತಿಗೆ ಬಡವನ ಹೊಲ ಬಿಟ್ಟು ಬಿಡು ಅಂತ ಹೇಳಿದಳು.
ಹೌದು.
ಆಯ್ತಮ್ಮ ತಾಯಿ, ನಾನು ಬಿಟ್ಟು ಹೋಗ್ತೀನಿ ಅಂತೇಳಿ ಆ ದೇವಿ ಪಾದಕ್ಕೆ ನಮಸ್ಕಾರ ಮಾಡಿ ಆ ಇದಿಮಾತ್ಮ ಬಡವನ ಹೊಲ ಬಿಟ್ಟು ಬಿಟ್ಲಕ್ಕಿ.
ಆಹಾ.
ಆದಿಶಕ್ತಿ ರೇಣುಕ ಉಡ್ಯಾಳ ಭಂಡಾರ ತೆಗೆದು ಉದೋ ಅಂತ ತೂರಿ ಬಿಟ್ಲು ಹೊಲದಲ್ಲಿ.
ಹೌದು.
ಹೊಲದಾಗ ಭಂಡಾರ ತೂರ್ಲಿಕ್ಕೆ ಬಡವನ ಹೊಲ ಬೆಳೆಯೋ ದೈವ,
ಬೆಳೆಯತಾದ ದೈವ ಅರುವರಗನ್ನಯ ದೇವ ಮವ
ಬಡವನ ಹೊಲ ಬೆಳೆಯೋದ
ತಾದ ದೈವ ಅರುವರಗನ್ನಯ ದೇವ ಮವ
ಗಾಡಿ ಗಾಡಿ ಬೆಳದಂಗ
ತಾಂಗ ದೈವ ಅರುವರಗನ್ನಯ ದೇವ ಮವ
ಮರ ದಡ್ಡಲ ಕಡ್ಲಿಯ ಗಿಡ
ದೈವ ಅರುವರಗನ್ನಯ ದೇವ
ಯಪ್ಪ ಮಳ ಮಳ ಸೌತೆಕಾಯಿ ದೈವ.
ಅರುಬಾರಗೆಂದಯ್ಯ.
ಬಡವನ ಹೊಲ ಬೆಳೆಸಿಬಿಟ್ಲು ಆದಿಶಕ್ತಿ ರೇಣುಕ.
ಹೌದು.
ಕ್ವಾಟಿ ಕ್ವಾಟಿ ಬೆಳೆದಂಗೆ ಬೆಳೆದು ಬಿಡ್ತೀವಿ. ಗಿಡಿಗಡ್ತರ ತೆನಿಗಳು, ಒಂದು ತೆನಿ ಹೊಡೆದ್ರೆ ಒಂದು ಪಾವು ಜೋಳ ಬರಬೇಕು.
ಹೌದು. ಆ.
ಮರದಡ್ಡಲ ಕಡ್ಲಿ ಗಿಡ, ಮಳ ಮಳ ಸೌತೆಕಾಯಿ, ಬಡವನ ಹೊಲ ತೋಟ್ಲಿಟ್ಟು ತೂಗ್ಲಿಕ್ಕಾಯ್ತು.
ಹೌದು.
ಆದಿಶಕ್ತಿ ರೇಣುಕ ನೋಡಿಕೊಂಡು, ಅಮ್ಮ ಬಡವನ ಹೊಲ ಬೆಳೆದೈತಿ, ಈ ಬಡವನ ಹೊಲ ಬೆಳೆದದಂತೇಳಿ ಒಂದು ತೆನಿ ಬಂದು ನಾನು ಮುರ್ಕೊಂಡು ತಿಂದ್ರೆ ಅದು ಪಾಡಲ್ಲ, ಅದು ಅವನೇ ಬರಬೇಕು, ಅವನೇ ನನಗೆ ಮುರಿದು ಕೊಡಬೇಕು, ನಾನು ಊಟ ಮಾಡಿ ಹೋಗ್ಬೇಕಂತೇಳಿ ಆದಿಶಕ್ತಿ ರೇಣುಕ ಪರಶುರಾಮನ ಕವಡಿ ಸರ ತೆಗೆದು ಕಾವಣಿ ಮಾಡಿ ಗುಬ್ಬಿ ಹೊಡ್ಕೊಂಡು ಕುಂತ್ಬಿಟ್ಲು.
ಪಾಡಲ್ಲ. ಆ. ಆ. ಆ.
ನಡವಲ್ದಾಗ ಮೆಂಚಿಗೆ ಹಾಕಿ ಗುಬ್ಬಿ ಹೊಡಿತಾಳ ಆದಿಶಕ್ತಿ ರೇಣುಕ. ಬಡವನೆಲ್ಲ ಮೇಯ್ದು ಹೋಗ್ತಾವ ಕಾಗಿ ಗುಬ್ಬಿ ಅಂತೇಳಿ.
ಹೌದು.
ಆ ದೇವಿ ಸಾರೋಶಲ್ಲಿ ಉಳಿತಾಗ್ಲಿ ಅಲ್ಲಿ ಅವನಿಗೆ ನೀರು ಸಿಗುವಲ್ಲು ಕನ್ನೈಗ.
ಉಳುತ್ತಾಗ್ಲಿ. ನೋಡಪ್ಪ.
ದೇವಿ ಅಂತಾಳೆ, ಇಲ್ಲ ಇವನಿಗೆ ನೀರು ಸಿಗೋದಿಲ್ಲ, ಏನು ಮಾಡ್ಬೇಕಂತೇಳಿ ಒಂದು ಲಂಕಿ ಗಿಡದ ಬುಡಕ್ಕೆ ಸ್ವಲ್ಪ ತ್ಯಾವು ಕೊಟ್ಲಾಕಿ.
ಆಹಾ.
ತ್ಯಾವು ಕೊಡ್ಲಿಕ್ಕೆ ಇವನ ಕನ್ನ ಏನು ಮಾಡದೆ, ಇಲ್ಲಿ ಸ್ವಲ್ಪ ತ್ಯಾವು ಐತಿ ನೋಡ್ಬೇಕಂತೇಳಿ ಅಲ್ಲಿ ಚಲಿಮೆ ಆಗದ, ಚಲಿಮೆ ಆಗದ ಮೀಸಲು ನೀರು ಕೊಡ ತುಂಬಿ ಕಡಿಗಿಟ್ಟ.
ಆಹಾ. ಹೌದು.
ಅವನು ಹನ್ನೆರಡು ವರ್ಷ ಆಗಿತ್ತು, ಜಳಕ ಮಾಡಿದ್ದಿಲ್ಲ.
ಆಹಾ.
ಅವತ್ತು ಅವನು ಜಳಕ ಮಾಡಿದ.
ಹೌದು.
ಅವನ ಕಂಬಳೆಲ್ಲ ಒಗೆದು ಒಣಗಾಕಿದ, ತನ್ನ ಬಟ್ಟೆಲ್ಲ ಒಗೆದು ಒಣಗಾಕಿದ. ಹಾಕಿ ಎಲ್ಲ ಬಟ್ಟೆ ತೊಟ್ಟು ಆ ಕೊಡ ಹೆಗಲಿಗೆ ತಗೊಂಡು ಬಂದ್ಬಿಟ್ಟ.
ಆ.
ಹೊಲದಲ್ಲಿ ಬಂದು ನೋಡ್ತಾನೆ, ಅವನಿಗೆ ದಿಕ್ಕು ತೆಪ್ಪೆಗಿ ಬಿಡ್ತು.
ನೋಡ್ತಾನ. ಆಹಾ.
ಇದ ನಂದ ಹೊಲಲ್ಲ ದೈವ,
ದೈವ. ನಾರಾಯಣ.
ಹೊಲದಾಗ ಹೆಜ್ಜೆ ಇಟ್ಟರ ನಾನ
ನಾನ ನಾರಾಯಣ.
ನನ್ನ ಮಕ್ಕಳು ಮುರಂಗ ಬಡಿತಾರ.
ಬಡಿತಾರ ನಾರಾಯಣ.
ಇದ ಪಾಂಬ್ರಡ್ಡಿ ಗೌಡನ ವಾಲ,
ವಾಲ ನಾರಾಯಣ.
ಇದ ಹೊಲ್ದಾಗ ಹೋಗಬಾರದು,
ಪಾರದೆ ನಾರಾಯಣ.
ಹೊಲ್ದ ಡೋಣತ್ತಿ ಓಡುತ್ತಾನ,
ಓಡಗುತ್ತಾನ ನಾರಾಯಣ.
ಹೊಲ್ದ ಡೋಣತ್ತಿ ಓಡುತ್ತಾನ,
ನಾರಾಯಣ.
ದೇವಿ ನಿಂತ ನೋಡುತ್ತಾಳ.
ತಾಳ ನಾರಾಯಣ.
ಅಪ್ಪ ಬಾರೋ ಕನ್ನಯ್ಯ ಮಗನೇ,
ಮಗನೇ ನಾರಾಯಣ.
ಇದ ಹೊಲ ನಿಂದೈತೋ ಬಾರೋ,
ನಿಂದೈತೋ ಕಂದ ನಾರಾಯಣ.
ಮಾತ ಕೇಳವ ಜೋಗಮ್ಮ ನೀನ,
ನಾರಾಯಣ.
ಬಾಳ ಬೆರಕಿಯ ಹೈತವ ನೀನ,
ನಾರಾಯಣ.
ಬಡವನ ಹೊಲ ತಾಚಾರ ಮಾಡಿ
ತಾಚಾರ ಮಾಡಿ ನಾರಾಯಣ.
ಗೌಳರ ಹೊಲಕ ಬಂದಿದೆ ನೀನ.
ನಾರಾಯಣ.
ಕನ್ನಯ್ಯ ಓಡಿ ಹೋಗ್ಲಿಕ್ಕತ್ತ ಹೊಲ್ದ ಡೋಣತ್ತಿ.
ಹೌದು.
ಆದಿಶಕ್ತಿ ರೇಣುಕ ನೋಡಿಕೊಂಡ್ಲು, ಯಪ್ಪ ಕನ್ನಯ್ಯ ಯಾಕೆ ಓಡಿ ಹೋಗುತ್ತಪ್ಪ, ಇದು ಹೊಲ ನಿಂದೈತಿ, ಹೊಲ ಬೆಳೆದೈತಿ ಭಾರಿ, ಬಾರಪ್ಪ ಅಂತಾಳ.
ಆಹಾ. ಆ.
ಯವ್ವ ದೇವಿ.
ನೀನು ಜೋಗಮ್ಮ, ನೀನು ಐದಿನ ಕರೆಕ್ಟ್ ಐತಿ. ನೀನು ನನ್ನ ಹೊಲ ತಾಚಾರ ಮಾಡಿ, ಕರಿಕೆ ಹೊಲ ತಾಚಾರ ಮಾಡಿ, ಆ ಏನು ದೂದಿ ಗಂಟು ಅದು ಚಕಿಮಿಕಿ ಚೀಲ ಒಂದು ಬಾಯಿ ಬಡಗ ತಗೊಂಬಂದು ಕುಂತ್ರು ಕುಂತಿರ್ಬೋದು ಈ ಹೊಲ್ದಾಗ.
ಹಾ. ಹೌದು. ಎಪ್ಪದಲ್ಲ ಇಳಿಸೋದಲ್ಲ.
ಇದು ಪಾಮರೆಡ್ಡಿ ಗೌಡನ ಹೊಲ ಇದು, ನಾನು ಒಲ್ಲೆವ ಬರಾಗಿಲ್ಲ ಅಂತ ಹೇಳ್ದ.
ಆಹಾ. ಹಾ.
ಎಲ್ಲೋ ಮಗನೇ, ನೀನು ಕೂನ ನೋಡಬಾರಪ್ಪ ಅಂತೇಳ. ನಾನು ಕೂನಾವೇ ನಾನು ಹೇಳಿದ್ ನಿನಗ, ಅವು ತಗೊಂಬಂದು ಕುಂತಿದ್ದಿ ಗೌಡನ ಹೊಲಕ್ಕೆ.
ಹೌದು. ಹೌದು.
ಯಾಕ ಇವನ ಕಣ್ಣಂತೇಳಿ ಸೊಕ್ಕ ಭಾಳ ಐತಿ, ಇವನಿಗೆ ಸೊಕ್ಕ ಮುರಿಸ್ಬೇಕು, ಅವನ ಕೈಲಿ ಬಡಿಸ್ಬೇಕಂತೇಳಿ ನಾನು ಕುಂದ್ರಿಸ್ಬಿಟ್ಟಿದ್ದಿಲ್ಲಿ.
ಹಾ. ನಾಲ್ಕನೇ ಬಡಿಸ್ಬೇಕು.
ನಾನು ಬರಗಿಲ್ಲವ, ಸತ್ರ ಹೆಜ್ಜೆಡಗಿಲ್ಲ ಅಂದ ಹೊಲ್ದಾಗ.
ಹಾ. ಅಂದ್ರೆ ಅವ್ನು ಬೆರಿಕೆ ಅದಾವ.
ಆ ದೇವಿ ಅಂತಾಳೆ, ಎಂತಪ್ಪ ಮಗನೇ ನಿನ್ನ.